ಚಾಮರಾಜನಗರ ನ್ಯೂಸ್. ಸ್ವಚ್ಛತೆ ಕಾಣದ ಗೌಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿವಕಹಳ್ಳಿ ಗ್ರಾಮ. ನೀರಿನ ತೊಂಬೆ ಸುತ್ತಲೂ ಬೆಳೆದು ನಿಂತ ಮುಳ್ಳಿನ ಗಿಡಗಳು, ನಿಂತಲ್ಲೇ ನಿಂತ ಚರಂಡಿ ನೀರು, ಮಳೆ ಬಂದರೆ ಹಾವುಗಳು ಮನೆಯ ಹೊಲಗಡೆ ಬರುತ್ತದೆ ಎಂದು ಮಹಿಳೆಯರು. ವರ್ಷ ಕಳೆದರೂ ಸ್ವಚ್ಛತೆ ಕಾಣದ ದಲಿತರ ಬೀದಿಯ ಚರಂಡಿಗಳು. ಹೌದು ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಗೌಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶಿವಕಹಳ್ಳಿ ಗ್ರಾಮದಲ್ಲಿ ವರ್ಷ ಕಳೆದರೂ ಸ್ವಚ್ಛತೆಯಾಗದ ಚರಂಡಿಗಳು ಎಂದು ಸ್ಥಳೀಯರ ಆಕ್ರೋಶ. ಶಿವಕಹಳ್ಳಿ ಗ್ರಾಮದಲ್ಲಿ ದಲಿತರೇ ಇರುವುದರಿಂದ ಪಂಚಾಯಿತಿ ಅಧಿಕಾರಿಗಳು ನಮ್ಮ ಗ್ರಾಮದ ಸ್ವಚ್ಛತೆ ಬಗ್ಗೆ ಗಮನ ಹರಿಸುತ್ತಿಲ್ಲ. ಚರಂಡಿಯಲ್ಲಿ ನೀರು ನಿಂತಿದ್ದು ಮಳೆ ಬಂದ ಸಮಯದಲ್ಲಿ ಹಾವುಗಳು ಮನೆಗೆ ಬರುತ್ತದೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿರುತ್ತಾರೆ, ಏನಾದರೂ ಆದರೆ ಯಾರು ಹೊಣೆ? ಇಲ್ಲಿಯವರೆಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಮ್ಮ ಗ್ರಾಮದ ಕಡೆ ತಿರುಗಿ ನೋಡಿಲ್ಲ. ಇನ್ನಾದರೂ ಜನಪ್ರತಿನಿಧಿಗಳು, ಸಂಬಂಧ ಅಧಿಕಾರಿಗಳು ಬಂದು ನೋಡಿ ನಮ್ಮ ಪರಿಸ್ಥಿತಿ ಹಾಗೂ ಸಮಸ್ಯೆಯನ್ನು ಎಂದು ಸ್ಥಳೀಯರಾದ ರುಕ್ಮಿಣಿ ಹಾಗೂ ಭಾಗ್ಯ ಮಾಧ್ಯಮ ಮುಂದೆ ತಿಳಿಸಿದರು. ವರದಿ ಸ್ವಾಮಿ ಬಳೆಪೇಟೆ, ಪಬ್ಲಿಕ್ ನ್ಯೂಸ್ ಹದಿನೆಂಟು, ಚಾಮರಾಜನಗರ.
ಅಲ್ಲಿ ಮಸ್ತಾಗ ಕಸ ತುಂಬ್ಕೊಂಡು ನೀರೊಳ್ಳ ಹಾವುಗಳೆಲ್ಲ ಹರ್ಕೊಬಂದು ಗಲ್ಲಿ ಒಂಚೂರು ಕ್ಲೀನ್ ಇಲ್ಲ, ಎಲ್ಲ ಕಸ ಎಲ್ಲ ತುಂಬ್ಕೊಂಡು ಹಾವು ಹಾವುಗಳೆಲ್ಲ ಹರ್ಕೊಬಂದು ನೀರೊಳ ಹಾವುಗಳೆಲ್ಲ ಮನೆಗೆ ಸೇರ್ಕೊಂಡು ಎರಡು ಮೂರು ಹಾವುಗಳ ಮನೇಲಿ ಬಡ್ದೀಮಿ.
ಎತ್ತಾಕಿಲ್ಲ, ಮನೆಗಳಿಗೆಲ್ಲ ಬತ್ತಾದ. ನ ವ್ಯವಸ್ಥೆ ಚೆನ್ನಾಗಿಲ್ಲ ಸರ್, ಎಲ್ಲ ತುಂಬ್ಕತಾ ಅದ ನೀರು ಹೋಗ.
ವ್ಯವಸ್ಥೆ ಚೆನ್ನಾಗಿಲ್ಲ, ಎಲ್ಲ ಕಸ ಎಲ್ಲ ತುಂಬ್ಕೊಂಡದ. ಯಾರು ಕ್ಲೀನ್ ಮಾಡಿಲ್ಲ. ಒಂದು ವರ್ಷ, ಒಂದು ವರ್ಷ, ಒಂದು ವರ್ಷ ಎರಡು ವರ್ಷ ಆಗದ, ಯಾರು ಕ್ಲೀನ್ ಮಾಡಿಲ್ಲ. ಹಬ್ಬ ಹಬ್ಬಗಳಿಗೂ ಬಂದು ಕ್ಲೀನ್ ಮಾಡ್ತಾ ಇಲ್ಲ.
ಪಂಚಾಯತಿಯವ್ರು ಈ ಕಡೆ ಬಂದೇ ಇಲ್ವಾ?
ಪಂಚಾಯತಿಯವರು ಬಂದಿಲ್ಲ ಬಿಡು.
ಬಂದೇ ಇಲ್ಲ ಸರ್, ಬಂದೇ ಇಲ್ಲ. ಪಂಚಾಯತಿಯವರು ಬಂದಿಲ್ಲ,
ಹ್ಞೂ, ಅಲ್ಲಿಂದ ಆರು ತಿಂಗಳು ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು, ಆವಾಗಲೂ ಮಾಡಿಸಿಲ್ವಾ?
ಮಾಡ್ಸೇ ಇಲ್ಲ ಸರ್. ಒಂದು ವರ್ಷ ಎರಡು ವರ್ಷ ದಂಡೆ ಆಗದ.
ಹ್ಞೂ ಹ್ಞೂ.
ಯಾವುದೋ ಒಂದು ಹಬ್ಬದಲ್ಲಿ ಕ್ಲೀನ್ ಮಾಡಿದ್ದು.
ಮೋರಿ ತುಂಬ್ಕಂದ್ರ, ನೀರು ತುಂಬ್ಕಂದ್ರ ಮನೆ ಒಳಕ್ಕೆ ಬತ್ತಾವು.
ಮೊನ್ನೆ ಒಂದು ಹಾವು ಬಂದು ಬಾಣ್ತಿ ಮಗ ಬಾಣ್ತಿ ಸರ್, ಬಾಣ್ತಿ ಮನೆ ಒಳಕ್ಕೆ ನುಕ್ಕೊಂಡು ಎಲ್ಲ ಬಂದು ಬಡಿದ್ರು. ನೀರೊಳ್ಳಾವು ಇಷ್ಟಪ್ಪ ಇನ್ನೂ ಒಂದು ಗಲ್ಲಿ ಒಳಗೆ ಬಿದ್ದದ.
ಇವತ್ತು ನೀರು ಮಳೆ ಊದಿ ಇವತ್ತು ಈ ರೀತಿ ನೀಟಾಗಿ ಕಾಣ್ತಾ ಇರೋದು ಸರ್. ಎಲ್ಲ ಫುಲ್ ಪ್ಯಾಕೆ.
ಮೂರು ದಿನದ ಮಳೆ ಊದು ನೀಟಾಗಿ
ಅವ್ರವ್ರ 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 ಜಾಗದಲ್ಲಿ ಎತ್ತಿ ಎತ್ತಿ ಕ್ಲೀನ್ ಮಾಡ್ಕೊತಾ ಇರೋದು.
ಕ್ಲೀನ್ ಮಾಡ್ಕೊತಾ ಇರೋದು.
ಯಾಕಂದ್ರೆ ಅವುಗಳೆಲ್ಲ ಮನೆಗೆ ಬರಕ್ ಸ್ಟಾರ್ಟ್ ಮಾಡಿದ್ವಲ್ಲ, ಅದಕ್ಕೆ.
ಕಸ ತುಂಬ್ಕೊಂಡು ಮೇಲೆ ನೀರೇ ಕೆರಿಕೊಂಡು ನೀರೊಳ್ಳ ಅವುಗಳು ಮೂರ್ ಮೂರ್ ನಾಲ್ಕವ ಗಲ್ಲಿ ಒಳಗ.
ಸೊಳ್ಳೆಗಳೆಲ್ಲ ಮಸ್ತ್ ಮುತ್ಗತ್ತ.
ಒಂದು ಬಡ್ದಾರ, ಇನ್ನು ಎರಡು ದಪ್ಪ ಅವದ. ನೈಟ್ ಆಯ್ತು ಅಂದ್ರ ಬಂದು ಕಾಲಕ್ಕೆ ಆಗಲ್ಲ, ಕತ್ಲಲ್ಲಿ ಕರೆಂಟ್ ಹೊಟ್ಟೋಯ್ತು ಅಂದ್ರ.